Hello, good morning, welcome back to our channel Shruthi Vlogs Kannada. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದರಿಂದ ಇವಾಗ ನಾನು ಬ್ರೇಕ್ಫಾಸ್ಟ್ ತಿನ್ನೋದಕ್ಕೆ ಅಂತ ಬಂದಿದ್ದೀನಿ. ಆನ್ the way Manali. ಇನ್ನೇನು ಇನ್ನೊಂದು ಅವರ್ ರೀಚ್ ಆಗ್ತೀವಿ ಮನಾಲಿಗೆ. ಸೊ ಇಲ್ಲಿ ಕುಲ್ಲುಲಿ ಬ್ರೇಕ್ಫಾಸ್ಟಿಗೆ ಅಂತ ಡ್ರಾಪ್ ಮಾಡಿದ್ದಾರೆ. ಸೊ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟು ಮನಾಲಿಗೆ ರೀಚ್ ಆಗಿ ಹೋಟೆಲ್ ಚೆಕ್ ಇನ್ ಆಗಿ, ನೈಟೆಲ್ಲ ನಿದ್ದೆ ಇರಲಿಲ್ಲ ಅಲ್ಲ, ಸೊ ಒಂದು 3 ಅವರ್ಸ್ ರೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ. ಸೊ ಈ ಹೋಟೆಲ್ ಬಂದು ಕುಲ್ಲೂಲಿರೋದು. ರೆಸ್ಟೋರೆಂಟ್ ವ್ಯೂನು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಮೇನ್ ಅಟ್ರಾಕ್ಷನ್ ಈ ರೆಸ್ಟೋರೆಂಟಿಗೆ ಏನು ಅಂತ ಅಂದರೆ ಪಕ್ಕದಲ್ಲೇ ವ್ಯಾಸ ನದಿ ಹರಿತಾ ಇದೆ. ಸೊ ಅದಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ನಿಂತ್ಕೊಂಡ್ರೆ ನಾವೆಲ್ಲೋ ಬಂದಿದ್ದೀವೇನೋ, ಅದನ್ನೇ ನೋಡ್ತಾ ನಿಂತ್ಕೊಳ್ಳೋಣ ನದಿನ ಅನ್ನೋಷ್ಟು ಚೆನ್ನಾಗಿ ಹರಿತಾ ಇತ್ತು. ನೀರಂತೂ ಎಷ್ಟು ಕ್ಲಿಯರ್ ಆಗಿದೆ ಅಂತಂದರೆ, ಈ ನದಿ ನೇಮ್ ಬಂದು ವ್ಯಾಸ ನದಿ ಅಂತ ಹೇಳಿ, ಇದು ಬಂದು ಹಿಮಾಲಯದಿಂದ ಬರೋದು, ಮಧ್ಯ ಹಿಮಾಲಯ ಪ್ರದೇಶದಿಂದ ಈ ನೀರು ಹರಿದು ಬರೋದು. ಇದು ಸರಿಸುಮಾರು 470 ಕಿಲೋಮೀಟ್ರು ನೀರು ಹರಿಯುತ್ತಂತೆ ಇದೇ ಥರ. ಸೊ ಇಲ್ಲಿ ನೀರು ಕಾಣಿಸ್ತಾ ಇದೆಯಲ್ಲ ನೋಡಿ, ಆ ಸೈಡೆಲ್ಲ ಮನೆಗಳು, ಪುಟ್ಟ ಪುಟ್ಟ ಮನೆಗಳೆಲ್ಲ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಪುಟ್ಟ ಪುಟ್ಟ ಮನೆಗಳು, ವೀಡಿಯೋದಲ್ಲಿ ಪುಟ್ಟ ಪುಟ್ಟ ಮನೆಗಳು ಕಾಣಿಸ್ತಾ ಇದೆ ಅಷ್ಟೇ. ಅದೆಲ್ಲ ಇಲ್ಲಿ ಅವ್ರದ್ದು ಲೋಕಲ್ ಅವ್ರದ್ದು ಮನೆಗಳು ಮತ್ತು ರೆಸ್ಟೋರೆಂಟ್ಗಳು. ಸೊ ನೆಕ್ಸ್ಟು ನಮ್ಮದು ಬ್ರೇಕ್ಫಾಸ್ಟ್ ಆಯಿತು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಹೋಗಬೇಕು ಮತ್ತೆ.
ಗುಡ್ ಮಾರ್ನಿಂಗ್.
ಆಯ್ತಾ ಬ್ರೇಕ್ಫಾಸ್ಟು?
ಆಯ್ತು.
ಹೇಗಿತ್ತು ಬ್ರೇಕ್ಫಾಸ್ಟು?
ಸ್ವಲ್ಪ ನಂತರ ಆಯ್ತು, ಸ್ವಲ್ಪ ನಿಮ್ ತರ ಆಯ್ತು.
ಏನು ನನ್ನ ಥರ ಇತ್ತು, ಏನು ನಿಮ್ಮ ಥರ ಇತ್ತು?
ಮೊಸರು ನಂತರ ಆಯ್ತು, ಪರಾಟ ನಿಮ್ ತರ ಆಯ್ತು.
ಇಷ್ಟು ಚೆನ್ನಾಗಿ ಹರಿತಾ ಇರೋ ನದಿ ನೋಡಿದ್ರೆ ಯಾರಿಗೆ ತಾನೇ ಆಟ ಆಡಬೇಕು ಅಂತ ಅನ್ಸಲ್ಲ. ಸೊ ಹಾಗೆ ನಾವು ಒಂದು ರೌಂಡ್ ಎಲ್ಲ ಕೆಳಗಡೆ ಎಲ್ಲ ಹೋಗಿ ಆಟ ಆಡಿ ನೆಕ್ಸ್ಟ್ ಇವಾಗ ಹೊರಡಬೇಕು. ಮತ್ತೇನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ನಿಂತ್ಕೊಂಡ್ರೆ ಎಷ್ಟು ಚೆನ್ನಾಗಿದೆ ವೈಬ್ ಅಂದರೆ ನಾವು ಬಿಟ್ಟು ಹೋಗೋದಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಸೊ ಟ್ರಿಪ್ನ ಕಂಟಿನ್ಯೂ ಮಾಡಬೇಕು ಅಂದರೆ ಹೊರಡಲೇಬೇಕಲ್ವ. ಸೊ ಹಾಗಾಗಿ ನಂದು ಅದು ಫೋಟೋಸ್ ಮಿಸ್ ಆಗಿದೆ ಇಲ್ಲಿ, ಏಕೆಂದರೆ ಸ್ವಿಚ್ ಆಫ್ ಆಗಿತ್ತು ಫೋನು. ಸೊ ಬನ್ನಿ ಹೋಗೋಣ. ಹಾಯ್, ನಾನಿವಾಗ ಬಂದಿದ್ದೀವಿ ಹಿಡಿಂಬ ಟೆಂಪಲ್ಲಿಗೆ. ಸೊ ಹಿಡಿಂಬ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಇವಾಗ. ಹಿಡಿಂಬ ಟೆಂಪಲ್ದು ಸ್ಟೋರಿನೇ ಇದೆ ಆ್ಯಕ್ಚುಲಿ ಬಂದು. ಹ್ಯಾಂಡ್ಮೇಡ್ ಏ ಪೂರಾ ಹ್ಯಾಂಡ್ಮೇಡ್ ಹೋದೆ ಟೆಂಪಲ್ ಕೆ ಪಾಸ್.
ಹಲೋ ಹಾಯ್, ಇವತ್ತು ನಾವಿದ್ದೀವಿ ಮನಾಲಿಲಿ. ಸೊ ಮನಾಲಿಲಿ ಇವತ್ತು ಹಿಡಿಂಬೆ ಟೆಂಪಲಿಂದ ನಾವು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಿಡಿಂಬೆ ಯಾರಿಗೂ ಗೊತ್ತಿರಲ್ಲ, ಮಹಾಭಾರತದಲ್ಲಿ ಭೀಮನ ಹೆಂಡತಿ. ಭೀಮನ ಹೆಂಡತಿ ಬಂದು ಹಿಡಿಂಬೆ ಬಂದು ಇಲ್ಲಿ ದೇವತೆಯಾಗಿ ಸ್ಥಾಪನೆ ಆಗಿದ್ದಾರೆ. ಸೊ ಅವ್ರ ಟೆಂಪಲ್ಗೆ ಬಂದಿದ್ದೀವಿ. ನಾನಿವಾಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀನಿ. ತುಂಬಾ ಜನ ಇದ್ದರು. ಮತ್ತೇನು ಅಂದರೆ ಒಳಗಡೆ ಫೋನ್ ಯೂಸ್ ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ನಾನು ಅದು ಒಳಗಡೆದು ವಿಡಿಯೋ ಮಾಡೋದಕ್ಕಾಗಿಲ್ಲ. ಮತ್ತು ಇಲ್ಲಿ ಅಂತಂದರೆ ಏನು ಅಂತಂದರೆ ಈ ದೇವಸ್ಥಾನದ್ದು ಸುತ್ತ ಇರೋದು ಫುಲ್ ಮರಗಳು. ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತೂ. ಇದು ಏನು ಪ್ಲೇಸು ಅಂತಂದರೆ ಆಲ್ಮೋಸ್ಟು ಸೇಮ್ ನಮ್ಮ ಊಟಿ ಥರನೇ ಕಾಣಿಸುತ್ತೆ. ಇದೊಂದು ವ್ಯೂ ಬಂದು ಪಾರ್ಕು ಫುಲ್ ಊಟಿ ಥರನೇ ಕಾಣಿಸುತ್ತೆ.
Shake hand. Shake hand. Yeah. Good boy.
ನಾನಿವಾಗ ಮನಾಲಿಗೆ ಬಂದಿದ್ದೀನಿ ಅಲ್ಲ, ಸೊ ಮನಾಲಿ ಡ್ರೆಸ್ ಹಾಕ್ಸ್ಕೊಳ್ದೇ ಇದ್ದರೆ ಹೇಗೆ ಅಲ್ಲ. ನಾನು ವೀಡಿಯೋಸಲ್ಲೆಲ್ಲ ನೋಡ್ತಾ ಇದ್ದೆ ಈ ಥರ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಹಾಕ್ಸ್ಕೊಂಡಿರೋದು. ಸೊ ಇವಾಗ ನಾನು ಫೈನಲಿ ಈ ಡ್ರೆಸ್ ಹಾಕ್ಸ್ಕೊತಾ ಇದ್ದೀನಿ, ಮನಾಲಿ ಡ್ರೆಸ್ಸು. ಚೆನ್ನಾಗಿತ್ತು ಒಂಥರ. ಏನಿಲ್ಲ, ಒಂದು ಸ್ಟಾಲಲ್ಲಿ ಆರಾಮಾಗಿ ಒಂದು ಡ್ರೆಸ್ ಮಾಡೇ ಬಿಟ್ರು ಅವರು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಚೆನ್ನಾಗಿ ಕಾಣಿಸ್ತಿದ್ದೆ, ಕ್ಯೂಟ್ ಕ್ಯೂಟಾಗಿ ನನಗೆ ಇಷ್ಟ ಆಗ್ತಾಯಿತ್ತು. ಸೊ ಅದ್ರಲ್ಲಿ ಸ್ವಲ್ಪ ಫೋಟೋಶೂಟ್ ಬೇರೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ ಅಂತ ಹೋದೋ. ಅಲ್ಲೊಂದು ಪಾರ್ಕ್ ಇದೆ. ಸೊ ಆ ಪಾರ್ಕಿಗೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ 20 ರುಪೀಸ್ ಆ ಪಾರ್ಕಿಗೆ ಎಂಟ್ರಿ ಫೀಸು. ಸೊ ಈ ಕಾಸ್ಟ್ಯೂಮ್ ಬಂದು 100 ರುಪೀಸು. ಸೊ ವಿನಯ್ನೂ ಹಾಕಿಸ್ಕೊಂಡ್ರು, ನಾನು ಹಾಕಿಸ್ಕೊಂಡು, ಇಬ್ಬರು ಒಂದೊಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಇಬ್ಬರು ಈ ಥರ ರೆಡಿ ಆದೋ. ಮನಾಲಿಗೆ ಬಂದಮೇಲೆ ಮನಾಲಿ ಡ್ರೆಸ್ ಹಾಕೊಳ್ಳಿಲ್ಲ ಅಂದರೆ ಹೇಗೆ ಹೇಳ್ರಿ? ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ, ಕ್ಯೂಟ್ ಕ್ಯೂಟಾಗಿ. ನನಗೆ ಒಂಥರ ಫುಲ್ ಬ್ಲಷ್ ಆಗ್ತಾ ಇತ್ತು. ಸೊ ಒನ್ ರೌಂಡ್ ಫೋಟೋಶೂಟ್ ಎಲ್ಲ ಮುಗಿಸ್ತು. ಹೇಗೆ ಕಾಣಿಸ್ತಿದ್ದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲಿ ನಾಯಿಗಳೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕ್ಯೂಟ್ ಕ್ಯೂಟಾಗಿರುತ್ತೆ, ಮುದ್ದಾಡ್ತಾ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ನಮ್ಮ ಕಡೆ ಎಲ್ಲ ಮನೇಲಿ ಸಾಕಿರೋ ನಾಯಿಗಳಿಗೆ ಮಾತ್ರ ಈ ಥರ ಇರುತ್ತೆ. ಇಲ್ಲಿ ಎಲ್ಲ ನಾಯಿಗೂ, ಬೀದಿ ನಾಯಿಗೂ ಇದೇ ಥರ ಇರುತ್ತೆ ಕೂದಲು. ಸೊ ಇಲ್ಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಕೇಸರಿ ಫೇಮಸ್ಸು ಕಾಶ್ಮೀರಲ್ಲಿ. ಸೊ ಅದನ್ನು ಟೆಸ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ, ಪ್ಯೂರ ಏನೋ ಗೊತ್ತಾಗ.
आपको ये एक बार आपको भी एक चाहिए।
ಸ್ಮೆಲ್ ಕೇಸರಿ ಚೆಕ್ ಮಾಡ್ದು, ಎಷ್ಟು ತುಂಬಾ ಚೆನ್ನಾಗಿತ್ತು ಅಂದರೆ ಸ್ಮೆಲ್ ಅಂತೂ it's too good. ನಾನು ಸ್ವಲ್ಪ ಕೇಸರಿ ಎಲ್ಲ ಪರ್ಚೇಸ್ ಮಾಡಿದೆ.
ಒರಿಜಿನಲ್.
Temple ಮುಗಿಸ್ಕೊಂಡು ಇವಾಗ ನೆಕ್ಸ್ಟು ಮಾಲ್ ರೋಡಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ವೆದರ್ ಹೇಗೆ ಅಂತಂದರೆ 7, 7:30ವರೆಗೂ ಲೈಕ್ ಇದೇ ಥರ ಇರುತ್ತೆ. ಇವಾಗ 1 ಅವರ್ ಬಿಫೋರ್ ಬಂದು ಲೈಕ್ ವೆದರು ಆಲ್ಮೋಸ್ಟ್ ಫುಲ್ ಮೋಡ ಆಗಿತ್ತು. ಇವಾಗ ಹೇಗಿದೆ ವೆದರ್ ನಿಮಗೆ ತೋರಿಸ್ತೀನಿ ನೋಡಿ. ಫುಲ್ ಬಿಸಿಲಿದೆ. ಟೈಮ್ ಬಂದು ಇವಾಗ 6 ಓ ಕ್ಲಾಕ್ ಆದ್ರೂ ಫುಲ್ ಬೆಳಕಿದೆ, ಬಿಸಿಲಿದೆ. ಸೊ ಈ ಥರ ಇದೆ ವೆದರ್.
बैठना है याक में।
ಯಾಕೆ ನೋಡಿ ಇಲ್ಲಿ ಯಾವ ಥರ ಇದೆ. ಸೊ ಇದ್ರ ಮೇಲೆ ಕುತ್ಕೊಂಡು
बहुत सुंदर है।
अब बैठो ना सुंदर में, तभी तो अच्छा फोटो आता है, निकालो ना।
ಫೋಟೋಸ್ ತಗೋಬಹುದು. ಕೆತ್ತಾ? ಏಕ್ 50 ರೂಪಾಯಿ.
50 रुपए। हाँ जी।
ಕಮ್ ಕರೋ. ಸೊ 6 ಓ ಕ್ಲಾಕ್ ಆದ್ರೂ ಎಷ್ಟು ಬೆಳಕಿದೆ ಅಂತ ಅಂದ್ರೆ ಇಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ,
वो पार्टी
ಎಷ್ಟು ವೆದರ್ ಚೇಂಜ್ ಇದೆ ನೋಡಿ.
ऐसा बोला है ड्रिंक है।
Bahubali. Hi.
It is a Tangabali.
Hello.
It is husband.
How is Manali trip? Going great.
अच्छा है मना।
So friends, ಇಲ್ಲಿ ಹಿಡಂಬ ಟೆಂಪಲಿಂದ ಕೆಳಗಡೆ ಬರ್ತಿದ್ದ ಹಾಗೇನೆ ನೆಕ್ಸ್ಟ್ ಯಾರಾದರೂ ಈ ಟೆಂಪಲಿಗೆ ಬಂದರೆ, ಮನಾಲಿಗೆ ಬಂದಾಗ ಹಿಡಂಬ ಟೆಂಪಲಿಂದ ಇದು ಫಸ್ಟ್ ಶಾಪ್ ಸಿಗುತ್ತೆ ನಿಮಗೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ. ಸೊ ಹೋಗಿ ಪರ್ಚೇಸ್ ಮಾಡಿ.
ಬಟ್ ನಾರ್ಮಲ್ ತರನೇ ಕಾಣಿಸ್ತಾ ಇದೆ ಅಲ್ಲ ವಿನಯ್?
ಬಟ್ ನಾವು ಏನು ಒಂದು ಎಡವಟ್ಟು ಕೆಲಸ ಮಾಡ್ದು ಅಂತಂದರೆ, ಇಲ್ಲಿ ನಮ್ಮ ಗೈಡ್ ಹೇಳ್ದ, ಇಲ್ಲೂ ನಿಮಗೆ ಕಡಿಮೆಗೆ ಸಿಗುತ್ತೆ ಮೇಡಮ್, ಫ್ಯಾಕ್ಟ್ರಿ ಔಟ್ಲೆಟ್ ಕರ್ಕೊಂಡು ಹೋಗ್ತೀನಿ ನಾನು, ಅಲ್ಲಿ ಇನ್ನೂ ಕಡಿಮೆಗೆ ಸಿಗುತ್ತೆ ನಿಮ್ಗೆ, ಇಲ್ಲೆಲ್ಲ ಯಾಕೆ 1 2 ತ್ರಿಬಲ್ ಎಲ್ಲ ಕೊಟ್ಟು ತೊಗೋತೀರಾ, ಬೇಡಿ ಶಾಪ್ ಮಾಡಬೇಡಿ ಅಂತಂದು.
ಹೌದು.
ಬಟ್ ಹಾಗೂ ನಾವು ನಮಗೊಂದು ವಿನಯ್ಗೆ ಒಂದು ಜಾಕೆಟ್ ತುಂಬಾ ಇಷ್ಟ ಆಯಿತು. ಸೊ ಇಬ್ಬರು ಯೂಸ್ ಮಾಡ್ಬೋದು ಅಂತ ಹೇಳಿ ಅದೊಂದು ಜರ್ಕಿನ್ ಪರ್ಚೇಸ್ ಮಾಡ್ದು ಅಷ್ಟೇ. ಬಟ್ ಕಲೆಕ್ಷನ್ಸ್ ಅಂತೂ ಆಸಮ್ ಆಗಿತ್ತು. ಕ್ಲಾತು ಅಷ್ಟೇ ತುಂಬಾ ಚೆನ್ನಾಗಿತ್ತು, ರೇಟು ಅಷ್ಟೇ ತುಂಬಾ ರೀಸನಬಲ್ ಆಗಿತ್ತು. ಸೊ ಒಂದು ಅನ್ಸಿದ್ದೇನು ಅಂತಂದರೆ, ಇಷ್ಟಪಟ್ಟಿದ್ದು ಅವಾಗಲೇ ತೊಗೊಡ್ಬೇಕು ಅಂತ ಒಂದು ಗೊತ್ತಾಯಿತು ನಮಗೆ. ನಾನು ಟೀ ಕುಡಿಯೋದಿಕ್ಕೆ ಅಂತ ಬಂದೆ. ಇಲ್ಲಿ ಟೀಯಲ್ಲೂ ಫ್ಲೇವರ್ಸ್ ಇದೆ, ಚಾಕ್ಲೇಟ್, ಏಲಕ್ಕಿ, ಏಲಕ್ಕಿ normal, rose, masala, paan, mango, lemon. So ನಾನು ಟ್ರೈ ಮಾಡ್ತಾ ಇರೋದು ಇವಾಗ ಪಾನ್ ಹೇಗಿರುತ್ತೆ ಅಂತ ನಾನು ನಿಮಗೆ ಕುಡಿದು ಹೇಳ್ತೀನಿ.
Chai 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 pan chai yes.
पान चाय का चीयर्स।
Pan yeah cheers.
अभी हम चाय चिलम बार में चाय पीने आ रहे हैं। अरे यूट्यूब पे बोलिए, रेगुलर चाय से ये चाय का।
ಸೊ ಬಿಸಿ ಬಿಸಿ ಪಾನ್ ಟೀ ಬಂತು, ಕುಡಿತಾ ಇದ್ದೀನಿ. ಸೊ ಟೇಸ್ಟ್ ಏನು ಡಿಫ್ರೆನ್ಸ್ ಇದೆ ಅಂತ ಅಂದರೆ ಲೈಕ್ ಫ್ಲೇವರ್ ಆ್ಯಡ್ ಮಾಡಿದ್ದಾರೆ ಪಾನ್ದು. ಸೊ ಚೆನ್ನಾಗಿದೆ, ಒನ್ಸ್ ಟ್ರೈ ಮಾಡ್ಬೋದು, ಒನ್ಸ್ ಟೈಮ್ ಕುಡಿಬೋದು. ಸೊ ನಾವು ಮನೇಲಿ ಟ್ರೈ ಮಾಡೋಣ ನೆಕ್ಸ್ಟ್ ಟೈಮ್ ಇಂದ. It's nice.
आप कुछ बोलना चाहोगे?
चाय तो हमने रोज पी रही है, पर आज कुछ अलग फ्लेवर वाली चाय पी है। ये है पान चाय, जिसमें पूरा पान का फ्लेवर याद आ।
ನಾನಿವಾಗಿದ್ದೀನಿ ಮಾಲ್ ರೋಡಲ್ಲಿ. ಸೊ ಮನಾಲಿಲಿ ಮಾಲ್ ರೋಡು ತುಂಬಾನೇ ಫೇಮಸ್ಸು. ಸೊ ನಿಮಗೆ ಒಳ್ಳೊಳ್ಳೆ ಸ್ವೆಟರ್ಸ್ ಸಿಗುತ್ತೆ ಆ್ಯಂಡ್ ಒಳ್ಳೊಳ್ಳೆ ಸ್ಟಾಲ್ ಸಿಗುತ್ತೆ, jackets, varieties of jackets. But ಏನು ಅಂತಂದರೆ ತುಂಬ ಜಾಸ್ತಿ ಹೇಳ್ತಾರೆ. ಸೊ ಎಲ್ಲ ಕಡೆ ಸ್ವಲ್ಪ ಬಾರ್ಗೇನ್ ಮಾಡಬೇಕು ನೀವು. ಬಾರ್ಗೇನ್ ಮಾಡಿದ್ರೆ ನಿಮಗೆ ಏನು ಅಂತಂದರೆ 1000 ರುಪೀಸ್ ಇರೋದನ್ನ ಆಲ್ಮೋಸ್ಟ್ 500, 600 ಎಲ್ಲ ಕೊಟ್ಬಿಡ್ತಾರೆ. ಸೊ ಮೇನ್ ಏನು ಮಾಡಬೇಕು ನೀವು ಅಂತಂದರೆ ಬಂದಿದ್ದ ಕಡೆ ಸ್ವಲ್ಪ ಬಾರ್ಗೇನ್ ಮಾಡಬೇಕು. ಸೊ ನಿಮಗೆ ಹೇಗಿದೆ ಇಲ್ಲಿ ಸ್ಟ್ರೀಟ್ ಅಂತ ತೋರಿಸ್ತೀನಿ ಬನ್ನಿ. ಒಂದು ಜೀನ್ಸ್ ಪ್ಯಾಂಟ್ ಪರ್ಚೇಸ್ ಮಾಡಬೇಕಿತ್ತು. ಸೊ ಹಾಗಾಗಿ ಇಲ್ಲೊಂದು ಶಾಪಿಗೆ ಬಂದು, ಶಾಪ್ ಅಂತೂ ಎಷ್ಟು ಡೆಕೋರೇಟಾಗಿ ಫುಲ್ಲು ನೀಟಾಗಿ ಆರ್ಗನೈಸ್ ಮಾಡಿದರು ಅಂದರೆ ತುಂಬಾ ಚೆನ್ನಾಗಿ ಜೋಡಿಸಿದ್ರು. ಸೊ ಇಲ್ಲಿ ಇಷ್ಟ ಆಗಲಿಲ್ಲ, ನೆಕ್ಸ್ಟ್ ಬೇರೆ ಶಾಪಿಗೆ ಹೋದೋ. ಫ್ರೆಂಡ್ಸ್, ಈಗ ನೋಡ್ತಿರೋ ವಾಚಸ್ಸು ಮತ್ತು ಶೂ ಮತ್ತು ಹ್ಯಾಂಡ್ ಬ್ಯಾಗ್ಸು, ಪರ್ಫ್ಯೂಮ್ಸ್ ಇದೆಲ್ಲ ಫಸ್ಟ್ ಕಾಪಿ. ಸೊ ಯಾರಾದರೂ ಪರ್ಚೇಸ್ ಮಾಡ್ತೀನಿ ಅಂದರೆ ಆರಾಮಾಗಿ ಇಲ್ಲಿಗೋದಾಗ ಪರ್ಚೇಸ್ ಮಾಡ್ಕೊಂಡು ಬರ್ಬೋದು. ಸೊ ಮಾಲ್ ರೋಡಲ್ಲಿ ಹಾಗೆ ಮುಂದೆ ಬಂದರೆ ದುರ್ಗಾ ಮಾತಾ ಟೆಂಪಲ್ ಸಿಗುತ್ತೆ. ಟೆಂಪಲ್ ನೋಡಿಕೊಂಡು ನೆಕ್ಸ್ಟು ಮನಾಲಿ ಸ್ಪೆಷಲ್ ಸಿಡ್ಡು ತಿನ್ನೋಣ ಅಂತ ಬಂದಿದ್ದೀವಿ. अंदर वो स्टफ में ड्राई फ्रूट्स फिल कर दिए।
स्वीट होता है क्या वो?
नहीं, नमकीन।
नमकीन। उसका कॉम्बिनेशन
चटनी।
चटनी।
चटनी है, हरी चटनी, लाल चटनी।
हरी चटनी, लाल चटनी।
ಸೊ ಮನಾಲಿ ಸ್ಪೆಷಲ್ ಸಿಡ್ಡು ಹೇಗಿರುತ್ತೆ ಟ್ರೈ ಮಾಡೋಣ ಬನ್ನಿ.
ನೈಸ್. ಬಟ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳಾಗಿಲ್ಲ. ಓಕೆ ಓಕೆ, ತಿನ್ಬೋದು, ಒನ್ಸ್ ಟ್ರೈ ಮಾಡ್ಬೋದು. ಇಲ್ಲಿ ಫೇಮಸ್ ಅಲ್ಲ. ಸೊ ನಾವ್ ಎಲ್ಲಿ ಬರ್ತೀವಿ ಅಲ್ಲಿ ಪ್ಲೇಸಲ್ಲಿ ಏನು ಫುಡ್ಡು ಫೇಮಸ್ ಇರುತ್ತೆ ಅದು ಒನ್ಸ್ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಚೆನ್ನಾಗಿದೆ, ನೈಸ್.
<laughs>
ನೆಕ್ಸ್ಟ್ ಅಲ್ಲಿಂದ ಹೊರಟು ಬಂದು ಹೋಟೆಲಿಗೆ ಬಂದು ಊಟ ಮಾಡಿ, ಹೊಟ್ಟೆ ಹಸ್ದಿತ್ತು. ಸೊ ಎಲ್ಲರೂ ಊಟ ಮಾಡಿ ಒಂದು ರೌಂಡು ಸಾಂಗ್ ಹಾಕಿದರು, DJ night ಅಂತ ಹೇಳಿ. ಚೆನ್ನಾಗಿ ಎಲ್ಲರೂ ಒಂದು ರೌಂಡು ಡ್ಯಾನ್ಸ್ ಮಾಡಿ. ಏಕೆಂದರೆ ಮಾರ್ನಿಂಗ್ ಬೆಳಿಗ್ಗೆನೆ ನಾವು ಎಲ್ಲಿಗೆ ಹೊರಡಬೇಕು, ಮೇಯ್ನ್ ಪಾರ್ಟ್ ಟ್ರಿಪ್ದು ಇದು, ಮೇಯ್ನ್ ಪಾರ್ಟ್ ಇದು. ಎಲ್ಲಿಗೆ? ರೋಹ್ತಾಂಗ್ ಪಾಸಿಗೆ. ಸ್ನೋ ಬೀಳುತ್ತೆ ಬೆಳಿಗ್ಗೆ. ಸೊ ಫುಲ್ ನಾನು ಸ್ನೋ ನೋಡ್ತೀನಿ. So full excitement. So ಬೆಳಿಗ್ಗೆ ಹೋಗಬೇಕು ಅಂದರೆ ಬೇಗನೆ ಮಲ್ಕೋಬೇಕು. ಯಾಕೆ ಅಂತಂದರೆ ರೋಹ್ತಾಂಗ್ ಪಾಸಿಗೆ ತುಂಬಾ ರಶ್ ಇರುತ್ತೆ. ಮತ್ತು ಏನಂದರೆ ಅಟಲ್ ಟನಲ್ ಮೂಲಕ ನಾವು ಪಾಸ್ ಆಗಬೇಕು. ಸೊ ಆದ್ದರಿಂದ ಬೇಗ ಹೋದರೆ ನಮಗೆ ಟ್ರಾಫಿಕ್ ಅಷ್ಟು ಸಿಗಲ್ಲ ಅಂತ ಹೇಳಿ ಬೆಳಿಗ್ಗೆ 5 o'clock ಹೋಗಬೇಕಿತ್ತು. ಸೊ ಹಾಗಾಗಿ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye, love you all, take care. ಯಾರ್ಯಾರು ನನ್ನ ವೀಡಿಯೋನ ನೋಡಿಲ್ಲ, ಫಸ್ಟ್ ಪಾರ್ಟ್ ಶಿಮ್ಲಾದು ಫಸ್ಟ್ ಪಾರ್ಟ್ ಯಾರ್ಯಾರು ನೋಡಿಲ್ಲ, ಸೊ ಹೋಗಿ ವಿಡಿಯೋ ನೋಡಿ. ಆ್ಯಂಡ್ ನನ್ನ ಪೇಜ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.